ಸರಿ ಇದ್ರಲ್ಲಿ ನೀವು ಆಲ್ರೆಡಿ ಹೇಳಿದ್ರಿ ಇವಾಗ ಒಬ್ಬ ಸಾಮಾನ್ಯ ನಟನಾಗ್ ಮಾಡಿದ್ರಿ ಇದ್ರಲ್ಲಿ ನಿರ್ದೇಶನ ಮಾಡಿಲ್ಲ ಹಾಗಾಗಿ ನಂಗೆ ಕತೆ ತುಂಬಾ ಇಷ್ಟ ಆಗಿದೆ ಅಂತ ಸೊ ಇದ್ರಲ್ಲಿ ಯಾವ ತರ ಇದೆ ನಿಮ್ ಪಾತ್ರ ಬಗ್ಗೆ ಸ್ವಲ್ಪ ಹೇಳಿ ಇದ್ರಲ್ಲಿ ಒಬ್ಬ ಬೆಂಗಳೂರಿಗ ಬೆಂಗಳೂರು ಒಂದು ಒಂದು ಸ್ಲಮ್ ಏರಿಯಾದಲ್ಲಿ ಒಂದು ಸ್ವಲ್ಪ ರಾಜ್ಯಾಭಾರ ನಡೆಸ್ತಾ ಇರುವಂಥ ಒಬ್ಬ ಒಬ್ಬ ಸಣ್ಣ ರೌಡಿ ಅವನಲ್ಲಾಗುವಂತಹ ಒಂದು ಒಂದು ಅವನಿಂದ ಆಗೋ ಆಗುವಂಥ ಒಂದು ಇನ್ಸಿಡೆಂಟು ಅಂಡ್ ಅವನಲ್ಲಿ ಅದರಿಂದಾಗಿ ಆಗ ಬದಲಾವಣೆ ಅದು ನನ್ನ ಕತೆ ಅಂಡ್ ಇದೇ ರೀತಿ ಬೇರೆ ಬೇರೆ ಕಥೆಗಳಿದೆ ಒಂದು ನಾಲ್ಕೈದು ಕಥೆಗಳಿದೆ ಸೊ ಇದು ನಾನು ಬಹಳ ಇಷ್ಟಪಡುವಂಥ ಸಿನಿಮಾ ರೂಪಾಂತರ ಒಬ್ಬ ನಟನಾಗಿ ಅಂಡ್ ಒಬ್ಬ ಬರಹಗಾರನಾಗಿ ಸೊ ಇದಕ್ಕೆ ಡೈಲಾಗ್ ಬರೆಯೋಕ್ಕಾಗಿದೆ ಅಡಿಷನಲ್ ಸ್ಕ್ರೀನ್ ಪ್ಲೇ ಬರೆಯೋಕ್ಕಾಗಿದೆ ಸೊ ಮಿಥಿಲೇಶ್ ಇದರ ಡೈರೆಕ್ಟರ್ ಸುಹಾನ್ ಪ್ರಸಾದ್ ಇದರ ಪ್ರೊಡ್ಯೂಸರ್ ಸೊ ಈ ಸಿನಿಮಾ ಸ್ವಲ್ಪ ಸೀರಿಯಸ್ ಸಿನಿಮಾ ಸೊ ನನಗಿಷ್ಟ ಆಗಿದೆ ಜನರಿಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೇನೆ ಸರ್ ಏಕಂ ಅಂತ ಒಂದು ವೆಬ್ ಸೀರೀಸ್ ಬಂತು ಅದ್ರದ್ದು ಯಾಕೆ ಅಂದ್ರೆ ಯಾವ ಓ ಟಿ ಟಿ ಇದನ್ನು ತಗೊಳ್ಳಿಲ್ಲ ಸರ್ ನೀವೇ ಅದ್ರ ಬಗ್ಗೆ ಒಂದ್ ಎರಡು ಮಾತಾಡ್ತಾ ಏಕಂ ಅನ್ನುವಂಥದ್ದು ಕೂಡ ಒಂದು ವಿಭಿನ್ನವಾದ ಪ್ರಯತ್ನ ಒಂದು ಎರಡು ವರ್ಷದ ಹಿಂದೆ ಆದಂತಹ ಒಂದು ವೆಬ್ ಸೀರೀಸ್ ಅದು ಸೊ ಕರಾವಳಿಯ ಬೇರೆ ಬೇರೆ ಕಥೆಗಳು ಬೇರೆ ಬೇರೆ ಭಾಷೆಗಳು ಅದೆಲ್ಲ ಮಿಕ್ಸ್ ಆಗಿ ಒಂದು ಒಂದು ಬೇರೆ ಬೇರೆ ಸ್ಟೋರಿಗಳಾಗಿ ಒಂದು ಏಳು ಕಥೆಗಳ ಒಂದು ಗೊಂಚಲಾಗಿ ಆ ವೆಬ್ ಸೀರೀಸ್ ಬಂತು ಕೋರ್ಸ್ ಅಂದರೆ ಮಾರ್ಕೆಟ್ ಆ ರೀತಿ ಇದೆ ಅಂದರೆ ಕೆಲವು ಸಲ ನಾವು ಪ್ರಯತ್ನಗಳನ್ನು ಮಾಡಿದಾಗ ಅದರ ನೇರ ಎಫೆಕ್ಟ್ಗಳನ್ನು ನಾವೇ ಅನುಭವಿಸಬೇಕಾಗುತ್ತೆ ಅದಕ್ಕೆ ಓ ಟಿ ಟಿನ ದೂರಿಸೋದು ಅದೆಲ್ಲ ತಪ್ಪು ಅಂತ ನನಗೆ ಅನ್ಸುತ್ತೆ ಸೊ ಯಾವಾಗ ಜನಗಳು ಅದನ್ನು ಥಿಯೇಟ್ರಿಗೆ ನೋಡೋಕೆ ಸ್ವಲ್ಪ ಕಷ್ಟ ಆಗಬಹುದು ಅಥವಾ ಒ ಟಿ ಟಿಲಿ ಇದು ತಗೋತಾ ಇಲ್ಲ ಅಂತ ಗೊತ್ತಾಯಿತು ಆಗ ಅವರು ಮೇಕರ್ಸೆ ಒಂದು ಒಳ್ಳೆ ಡಿಸಿಷನ್ ತಗೊಂಡ್ರು ನಾವೇ ಒಂದು ಓ ಟಿ ಟಿ ಮಾಡಿ ಅದರಲ್ಲಿ ಜನಗಳಿಗೆ ಹಂಚ್ತಿದ್ದ ಹಂಚ್ತಾರೆ ಅಂತ ಸೊ ಅದು ಮಾಡ್ತಾ ಇದ್ರೆ ಅದು ಎಷ್ಟು ಸಕ್ಸಸ್ಫುಲ್ ಆಯ್ತು ಅಂತ ಇನ್ನು ಇನ್ ಕಾದ್ ನೋಡ್ಬೇಕು ನಿಮ್ಮ ವೆಬ್ ಸೀರೀಸ್ ಗಳು ಮಾತ್ರ ಅಂದ್ರೆ ನೀವು ನಿಮ್ಮ ತಂಡಗಳು ಮಾತ್ರ ಅದನ್ನ ತಗೊಳ್ತೀರಾ ಅಥವಾ ಬೇರೆ ಯಾರೇ ಮಾಡಿದ್ರು ತಗೋತೀರಾ ಅಂದ್ರೆ ಏಕಮ್ ಅನ್ನುವಂಥದ್ದು ಏಕಮ್ ಅವರೇ ಮಾಡಿರುವಂಥದ್ದು ಅಂದ್ರೆ ಈಗ ಅದು ಒಂದು ಓ ಟಿ ಟಿ ಪ್ಲಾಟ್ಫಾರ್ಮ್ ತರ ಮಾಡಲಿಲ್ಲ ಒಂದು ಆನ್ಲೈನ್ ಒಂದು ಒಂದು ಸ್ಟ್ರೀಮಿಂಗ್ ಒಂದು ಇದು ಅದರಲ್ಲಿ ನೀವು ದುಡ್ಡು ಕೊಟ್ಟರೆ ಅವ್ರ ಏಕಮ್ ಇದಾಗುತ್ತೆ ಮೇ ಬಿ ಸಕ್ಸಸ್ಫುಲ್ ಆದರೆ ಅದೊಂದು ಓ ಟಿ ಟಿ ಆಗಿ ಬದಲಾಗಬಹುದು ಏನೋ ಬಟ್ ಎಷ್ಟು ಸಕ್ಸಸ್ ಆಗುತ್ತೆ ಅಂತ ಅದು ಅದೇ ಟೈಮ್ ಹೇಳುತ್ತೆ ಮುಂದೆ ಇವಾಗ ರೂಪಾಂತರ ಟ್ರೈಲರ್ ನೋಡಿದಾಗ್ಲೂ ಒಂಥರ ಡಾರ್ಕ್ ಅಂತ ಅನಿಸ್ತು ತುಂಬಾ ಸೀರಿಯಸ್ ಕಾನ್ಸೆಪ್ಟ್ ಸೊ ಇದು ಜನಕ್ಕೆ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಂತ ಅನ್ಸುತ್ತೆ ಯಾಕಂದ್ರೆ ನಿಮ್ಮನ್ನ ಒಂದಷ್ಟು ಕಾಮಿಡಿ ರೋಲ್ಸ್ ಅಲ್ಲಿ ನೋಡಿ ಸೊ ಐ ಥಿಂಕ್ ಸೀರಿಯಸ್ ಸಿನಿಮಾ ಅಥವಾ ಕಾಮಿಡಿ ಸಿನಿಮಾ ಅನ್ನೋದಕ್ಕಿಂತ ಎಲ್ಲದಕ್ಕಿಂತ ಒಳ್ಳೆ ಸಿನಿಮಾ ಕೆಟ್ಟ ಸಿನಿಮಾ ಅನ್ನುವಂಥ ಎರಡು ಕ್ಯಾಟಗರಿ ಇದೆ ಅಂತ ನಾನು ಅನ್ಕೋತೀನಿ ಇದು ಸೀರಿಯಸ್ ಸಿನಿಮಾ ಹೌದು ಮತ್ತೆ ಆ ಸೀರಿಯಸ್ ಸಿನಿಮಾ ಆದ ಕಾರಣದಿಂದ ಒಂದು ಟ್ರೈಲರ್ ಇನ್ವಿಟೇಷನ್ ಆಗಿರೋ ಕಾರಣದಿಂದ ಅದನ್ನೇ ರೆಪ್ರೆಸೆಂಟ್ ಮಾಡಬೇಕು ನಾವು ಟ್ರೈಲರ್ ಸಿನಿಮಾದಲ್ಲಿ ಏನಿದೆ ಅದನ್ನೇ ರೆಪ್ರೆಸೆಂಟ್ ಮಾಡಬೇಕು ಸೊ ಹಾಗಾಗಿ ಇಷ್ಟು ಸೀರಿಯಸ್ ಇದೆ ಸಿನಿಮಾ ಬಟ್ ಒಳ್ಳೆ ಸಿನಿಮಾ ಜನ ನೋಡಿದ್ರೆ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ ಈಗ ಶಾಕಾಹಾರಿ ಅನ್ನುವಂಥ ಒಂದು ಸಿನಿಮಾ ತುಂಬಾ ಚೆನ್ನಾಗಿ ಜನರ ಬಾಯಲ್ಲಿ ನಿಲ್ತು ಅದು ಸೀರಿಯಸ್ ಸಿನಿಮಾ ಬಟ್ ಅಂದ್ರೆ ಒಂದು ಡೆತ್ ಬಾಡಿನ ಯಾವ ರೀತಿ ಇದು ಮಾಡೋದು ಸೊ ಇದ್ರ ಬಗ್ಗೆ ಎಲ್ಲ ಆಯ್ತು ಬಟ್ ಜನ ನೋಡಿದ್ರು ಆ್ಯಂಡ್ ಬ್ಲಿಂಕ್ ಅನ್ನೋ ಅಂಥ ಒಂದು ಸಿನಿಮಾ ಬಂತು ಸೊ ಅದು ಸೀರಿಯಸ್ ಸಿನಿಮಾ ಸೊ ಇಟ್ ಇಸ್ ನಾಟ್ ಅಬೌಟ್ ಸೀರಿಯಸ್ ಸಿನಿಮಾ ಇಟ್ಸ್ ಅಬೌಟ್ ಗುಡ್ ಸಿನಿಮಾ ಅವ್ರ ಬ್ಯಾಡ್ ಸಿನಿಮಾ ಸೊ ನಾವು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನೋಂಥ ನಂಬಿಕೆ ನಮ್ಮದು ಜನಕ್ಕೆ ಹಾಗೆ ಅನ್ಸಿದ್ರೆ ಅವ್ರು ಅವ್ರು ರಿಸಲ್ಟ್ ಕೊಡ್ತಾರೆ ನೀವೇ ಹೇಳಿದಾಗೆ ಬ್ಲಿಂಕ್ ಆಗಲಿ ಶಾಖಹಾರಿ ಆಗಲಿ ಥಿಯೇಟ್ರಲ್ಲಿ ನಿಲ್ಲಿಲ್ಲ ಆದರೆ ಓ ಟಿ ಟಿನಲ್ಲಿ ತುಂಬ ಚೆನ್ನಾಗಿ ಕ್ಲಿಕ್ ಆಯಿತು ಸೊ ಇದು ಒಂದು ಕಡೆ ಅಂದರೆ ಇದು ಯಾವ ಥರ ನಿಮಗೆ ಫೀಲ್ ಆಗುತ್ತೆ ಕನ್ನಡ ಇಂಡಸ್ಟ್ರಿ ಸಿನಿಮಾಗಳ ಬಗ್ಗೆ ಒಳ್ಳೆ ಸಿನಿಮಾಗಳ ಬಗ್ಗೆ ಅದನ್ನು ಹೇಳಿದೆ ಅಂದರೆ ನಾವು ಕೆಲವರು ಒಳ್ಳೆ ಸಿನಿಮಾಗಳನ್ನು ಥಿಯೇಟ್ರಲ್ಲಿ ಕಳ್ಕೊಂಡೇ ಕಳ್ಕೊತೀವಿ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನಾವು ಕಲೆಕ್ಟಿವ್ ಆಗಿ ಒಳ್ಳೆ ಸಿನಿಮಾಗಳನ್ನ ಕಾನ್ಸ್ಟೆಂಟ್ ಆಗಿ ಕೊಡದೆ ಕೊಡಕ ಆಗಿಲ್ಲ ಅನ್ನೋ ಕಾರಣ ಸೊ ಥಿಯೇಟರ್ ಅಲ್ಲಿ ನೋಡುವಂತ ಒಳ್ಳೆ ಸಿನಿಮಾಗಳನ್ನ ನಾವು ರೆಗ್ಯುಲರ್ ಆಗಿ ಕೊಡ್ತಾ ಬಂದಾಗ ಇದು ಬದಲಾಗುವಂತ ಪರಿಸ್ಥಿತಿ ಆಗುತ್ತೆ ಅಂತ ನನಗೆ ಅನ್ಸುತ್ತೆ ನಾನ್ ತುಂಬಾ ಪಾಸಿಟಿವ್ ಆ ವಿಷ್ಯದಲ್ಲಿ ಸ್ವಲ್ಪ ಟೈಮ್ ತಗೋಬಹುದು ಬಟ್ ಒಂದಲ್ಲ ಒಂದ್ ದಿವ್ಸ ನಾವು ಮತ್ತೆ ಗೆಲ್ತೀವಿ ಅವರಿಗೆ ಮತ್ತೊಂದು ಸಂಕಷ್ಟೇನು ಗೊತ್ತಿಲ್ಲ ಅದ್ರ ಬಗ್ಗೆ ನಾನು ನೋಡಿದೆ ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡ್ದೆ ಬಟ್ ಅವರವರು ಒಂದು ಮಾತಾಡ್ಕೊಂಡು ಇಲ್ಲಾಂದ್ರೆ ಕೋರ್ಟ್ ಅಲ್ಲ ಸಾಲ್ವ್ ಮಾಡ್ಕೋಬಹುದು ಅಂತ ಅನ್ಸುತ್ತೆ ಸೊ ಆಲ್ರೆಡಿ ಒಂದು ಸಣ್ಣ ಇಂಡಸ್ಟ್ರಿಯಲ್ಲಿ ನಾವು ದುಡ್ಡು ಮಾಡೋದಕ್ಕೆ ಕಷ್ಟ ಪಡ್ತಾ ಇರ್ಬೇಕಾರೆ ಮತ್ತೆ ಕೇಸು ಮತ್ತೆ ತೊಂದ್ರೆ ಮೇ ಬಿ ಸಾಲ್ವ್ ಆಗ್ಬೋದು ಇಬ್ಬರಿಗೂ ಕೂಡ ಏನ್ ಬೇಕು ಅದ್ರಿಂದ ಎರಡನೇ ಸರ್ ಹೌದೌದು ಅಂದ್ರೆ ನನ್ಗೆ ಗೊತ್ತಿಲ್ಲ ನನ್ಗೆ ಆದ್ರೆ ಲಾ ಗೊತ್ತಿಲ್ಲ ಬಟ್ ಇವ್ರು ಕ್ಲೇಮ್ ಮಾಡ್ತಿರೋದೇನಂದ್ರೆ ಅಲ್ಲ ಹಾಡಿದ್ದಾರೆ ಅಂತ ಈಗ ಗುಣಗ್ಬಹುದಲ್ವಾ ಅಂತ ನನಗದು ಅದು ಗೊತ್ತಿಲ್ಲ ಲಾ ಆಗಿ ಎಷ್ಟು ನಿಮಿಷ ಗುಣಗ್ಬಹುದು ಗುನ್ಗಾಕ ಆಗಲ್ವಾ ಅಂದ್ರೆ ಒಂದ್ ಲೆಕ್ಕದಲ್ಲಿ ಕ್ರಿಯೇಟಿವ್ ಫ್ರೀಡಮ್ ಕೂಡ ಅಂದ್ರೆ ಗುಣಗೋದು ಬಟ್ ಆದರೆ ಅವ್ರು ಕ್ಲೇಮ್ ಮಾಡ್ತಿರೋ ನಮ್ ಹಾಡಲ್ಲ ಏನು ಗುಣಗುದ್ರಿ ಅಂತ ಸೊ ಸರ್ ಅದು ಟಿವಿಲ್ ಪ್ಲೇ ಆಗಿದೆ ಅದೇ ಅದು ನಂಗೆ ಗೊತ್ತಿಲ್ಲ ನನ್ನ ಸಿನಿಮಾ ನೋಡದ ಕಾರಣದಿಂದಾಗಿ ಪ್ಲೇ ಆಗಿದೆ ಹೌದು ಪ್ಲೇ ಆಗಿದೆ ಅಂತ ಅವರು ಒಪ್ಕೊಂಡಿದ್ದಾರೆ ಅನ್ಸುತ್ತಲ್ವಾ ಅದೇ ಪ್ಲೇ ಆಗಿದೆ ಅಂತ ಒಪ್ಕೊಂಡಿದೆ ಅದೇ ಗೊತ್ತಿಲ್ಲ ಸರ್ ಅಂದ್ರೆ ಅದ್ರ ಅಂದ್ರೆ ಅದು ನ್ಯಾಯಾಲಯ ಇದು ಇದೇನು ಗೊತ್ತಿಲ್ಲ ಅದರ ಲಾ ಏನು ಅಂತ ಗೊತ್ತಿಲ್ಲ ನನಗೆ ಗೊತ್ತಿರೋದೊಂದು ತರ್ಟಿ ಸೆಕೆಂಡ್ಸ್ ಏನೋ ಪ್ಲೇ ಮಾಡಿದ್ರೆ ಅಥವಾ ಎಷ್ಟು ಹದ್ ಸೆಕೆಂಡ್ ಗಿಂತ ಜಾಸ್ತಿ ಪ್ಲೇ ಮಾಡಿದ್ರೆ ಅದು ಕಾಪಿ ರೈಟ್ ಆಗುತ್ತೆ ಅಂತ ಏನೋ ಅದು ಕೇಳಿದೀನಿ ಅಷ್ಟೇ ಬಿಟ್ರೆ ಬಟ್ ನಾನು ಮಾಡ್ಬೇಕಾದ್ರೆ ಎಲ್ಲದೂ ಕೂಡ ಈಗ ನಾನು ಇದೇ ರೀತಿ ಮಾಡಿದ್ದೆ ಯಾವ್ದ್ರಲ್ಲಿ ಒಂದು ಮೊಟ್ಟೆ ರಾಜ್ಕುಮಾರ್ ಅವರ ಸಾಂಗ್ ಬರುತ್ತೆ ವಿಶುವಲ್ ಬರುತ್ತೆ ತಗೊಂಡಿದ್ವಿ ಆ ಪರ್ಮಿಷನ್ ಈಸಿಯಾಗಿ ಸಿಕ್ಕಿತ್ತು ಇಲ್ಲೇನೋ ಪರ್ಮಿಷನ್ ಕೇಳಿದ್ರಂತೆ ಅದೇನೋ ಡಿಸ್ಪ್ಯೂಟ್ ಆಯಿತು ಅಂತ ಏನೋ ಹೇಳಿದ್ರು ಮತ್ತೆ ಇವರೇನೋ ಕ್ರಿಯೇಟಿವ್ ಆಗಿ ನೋಡಿದ್ರು ಮಾಡೋಕೋರು ಸ್ವಲ್ಪ ಪ್ರಾಬ್ಲಮ್ ಯೂಸ್ ಮಾಡಿದ್ದಾರೆ ಹೌದು ಹೌದು ಅಂದ್ರೆ ಇವ್ರು ಹೇಳ್ತಿರೋದು ನಾವು ಆ ರೀತಿ ಡೈರೆಕ್ಟ್ ಆಗಿ ಮಾಡಿಲ್ಲ ನಾವು ಗುಣಗಿಸಿದೀವಿ ಅದು ಇದು ಅಂತ ಬಟ್ ಅದು ಲಾ ಹೇಗೆ ಅಂತ ನಂಗೆ ಗೊತ್ತಿಲ್ಲ ಸರ್ ಆಕ್ಚುಲಿ ಈ ತರ ಒಂದು ಪರಿಸ್ಥಿತಿ ಅಂದ್ರೆ ಸಿನಿಮಾ ನೋಡ್ತಾ ಆರೋಪಗಳ ಮಧ್ಯೆ ಒಬ್ಬ ದೊಡ್ಡ ಸ್ಟಾರ್ ನಟ ಒಂದು ಯಾವುದೋ ಒಂದು ಆರೋಪದ ಮೇಲೆ ಜೈಲಿಗೆ ಹೋದಾಗ ಸೊ ಇಂಡಸ್ಟ್ರಿ ತುಂಬಾ ಹೊಡ್ತಾ ಆಗುತ್ತಾ ಹೇಗೆ ಅನುಭವಿಸ್ತಾ ಇದಾರೆ ಈಗ ಸರ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಒಂದೇನಂದ್ರೆ ನಮ್ಮ ಇಮೇಜ್ ಚೇಂಜ್ ಆಗುತ್ತೆ ಕಲೆಕ್ಟಿವ್ ಆಗಿ ನಾವೆಲ್ಲರೂ ಕೂಡ ಸಂಬಂಧಿಕರೆ ಒಳ್ಳೇದ್ ಮಾಡಿ ಕೆಟ್ಟದ್ ಮಾಡಲಿ ನಾವೆಲ್ಲರೂ ಸಂಬಂಧಿಕರೇ ಹಾಗಾಗಿ ಯಾರಾದರೂ ಒಳ್ಳೆ ಕೆ ಜಿ ಎಫ್ ಮಾಡಿದ್ರೆ ಹೇಗೆ ಎಲ್ರಿಗೂ ಕೂಡ ಒಂದು ಹೆಮ್ಮೆ ಅನಿಸುತ್ತೋ ಯಾರೋ ಒಬ್ಬರ ಮೇಲೆ ನಮ್ಮವ್ರ ಮೇಲೆ ಈ ರೀತಿ ಯಾರೋ ಬಂದಾಗ ಒಂದು ಸ್ವಲ್ಪ ಎಲ್ಲರೂ ನಾವು ಅನುಭವಿಸಬೇಕಾಗುತ್ತೆ ಈಗ ಎಕ್ಸಾಂಪಲ್ ಸಿಂಪಲ್ ನಾನು ಇನ್ನ ಅಸೋಸಿಯೇಟ್ ಅಸಿಸ್ಟೆಂಟ್ ಡೈರೆಕ್ಟರ್ ಗೆಲ್ಲ ಡೈರೆಕ್ಟರ್ ಹೆಣ್ಣೆ ಕೊಡಲ್ಲ ಅಂತ ಸಿನಿಮಾದವರು ಅಂದ ತಕ್ಷಣ ಒಂದು ಮನೆ ಬಾಡಿಗೆ ಸಿಗಲ್ಲ ಸೊ ಈ ಥರದ್ದೆಲ್ಲ ನಡೀತಾ ಹೋಗುತ್ತಲ್ಲ ಐ ಥಿಂಕ್ ತುಂಬಾ ಬೇಜಾರಾಗುವಂಥ ವಿಷಯ ಇಂಡಸ್ಟ್ರಿ ದೊಡ್ಡ ಹೊಡೆತ ಬಟ್ ಏನಾದರೂ ತಪ್ಪು ಅದಾಗಿದೆ ಅಂತ ಹೇಳಿದ್ರೆ ನ್ಯಾಯ ಎಲ್ರಿಗೂ ಒಂದೇ ಅಂದ್ರೆ ಅದರಲ್ಲಿ ಏನು ಭೇದ ಭಾವ ಇಲ್ಲ ಸೊ ಏನು ನ್ಯಾಯದ ಪ್ರಕಾರ ಯಾವುದು ಸರಿ ಅದಾಗಲೇ ಬೇಕು ಅಂಡ್ ಎಲ್ರಿಗೂ ನ್ಯಾಯ ಸಿಗಲೇಬೇಕು ಸಿಕ್ಕಿದ್ರೆ ಮಾತ್ರ ಆ್ಯಕ್ಚುಲಿ ಅದ್ರ ಮೇಲೆ ನಂಬಿಕೆ ಬರೋದು ಅಂದ್ರೆ ಅಪರಾಧ ಆಗಿದ್ರೆ ಅಪರಾಧ ಅವರಿಂದನೇ ಆಗಿದ್ರೆ ಆಫ್ ಕೋರ್ಸ್ ಶಿಕ್ಷೆ ಆಗಲೇಬೇಕು ಒಂದ್ ವೇಳೆ ಅವರ ಪಾಲ್ ಇಲ್ಲ ಅಂದ್ರೆ ಆಫ್ ಕೋರ್ಸ್ ಅವ್ರು రిలీజ్ ಆಗ್ತಾರೆ ಅಂತ ಅನ್ಕೊತೀನಿ ಅವರ ಸಿನಿಮಾನೇ ಮೂರು ದಿವಸದಿಂದ ರಿಲೀಸ್ ಆಗುತ್ತೆ ಅದು ಮೂರು ದಿನದಿಂದ ಹೌಸ್ ಫುಲ್ ಆಗುತ್ತೆ ಬೇರೆ ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ ಇದಕ್ಕೆ ಏನಂತೀರಾ ಏನು ಹೇಳೋ ಸರ್ ಗೊತ್ತಿಲ್ಲ ಅಂದ್ರೆ ಒಂದೇನಂತ ಹೇಳಿದ್ರೆ ಒಂದು ವಿಷಯ ನಿಜ ಆ ಆ ಆ ದರ್ಶನ್ ಸರಿಗಿರೋಂತ ಫ್ಯಾನ್ಸ್ ಅಂದ್ರೆ ಅದು ಯಾವ ರೀತಿ ಅಂತ ನಮ್ಗೆ ಅದನ್ನ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡೋಕ್ ಬರಲ್ಲ ನೀವು ಎಷ್ಟೇ ದುಡಿದ್ರು ಎಷ್ಟೇ ಒಳ್ಳೆ ಸಿನಿಮಾ ಕೊಟ್ರು ಏನೇ ಮಾಡಿದ್ರು ಅದನ್ನ ನೀವು ಕಳ್ಸೋದಕ್ಕೆ ಸಾಧ್ಯ ಇಲ್ಲ ಅದು ಹೇಗೆ ಅಂತ ಅದು ಅದು ಫಾರ್ಮುಲಾ ಗೊತ್ತಿಲ್ಲ ಸೊ ಜನರ ಮನಸಲ್ಲಿ ಏನಾಗ್ತಿದೆ ಅವ್ರು ಯಾಕೆ ಆ ಸಿನಿಮಾ ನೋಡ್ತಾ ಇದ್ರೆ ಯಾಕೆ ಬೇರೆ ಸಿನಿಮಾ ನೋಡ್ತಾ ಇಲ್ಲ ಅದಂಗೆ ಅರ್ಥನೇ ಆಗ್ತಿಲ್ಲ ಬಟ್ ಐ ಥಿಂಕ್ ನಾವು ಕೊಟ್ಟಿದ್ದಲ್ಲ ಸೊ ದೇವ್ರು ಕೊಟ್ಟಿದ್ದು ಸೊ ಲೆಟ್ ಇಮ್ ಸೆಲೆಬ್ರೇಟ್ ಬಟ್ ಒಂದಂದ್ರೆ ಒಂದ್ ವೇಳೆ ಅವರಿಂದ ತಪ್ಪಾಗಿದ್ರೆ ಇಷ್ಟೊತ್ತಿಗೆ ಅವ್ರು ತುಂಬಾ ತಿದ್ಕೊಂಡಿರ್ತಾರೆ ಅಂತ ಅನ್ಸುತ್ತೆ ಯಾಕಂದ್ರೆ ಒಬ್ಬಂಟಿಯಾಗಿ ಒಬ್ರು ನಿಂತಾಗ ಅದು ಕಾಡುತ್ತೆ ಒಂದ್ ಜೀವ ಹೋಗಿದ್ದಲ್ವಾ ಅಂದ್ರೆ ಇನ್ನೊಂದು ವಿಷಯ ಹೇಳ್ಬೇಕು ಸರ್ ಎಷ್ಟೋ ಸಲ ನಾವು ಹೋಗಬೇಕಾದ್ರೆ ಯಾರೋ ಒಬ್ರು ಓವರ್ಟೇಕ್ ಮಾಡಿದ ತಕ್ಷಣ ಹೊಡೆದು ಬಿಡ್ಬೇಕು ಅವನು ಬರುತ್ತೆ ಈವನ್ ದಟ್ ಇಸ್ ಕ್ರೈಮ್ ಈವನ್ ಅದು ಬಟ್ ನಮ್ಮ ಒಳಗೆ ಎಲ್ಲೋ ಒಂದ್ ಕಡೆ ಆ ಕ್ರೌರ್ಯ ಸ್ಟ್ರಾಂಗ್ ಆಗಿ ಕೂತಿದೆ ನಾವು ಅಂದ್ರೆ ನನಗೆ ಅನ್ಸುತ್ತೆ ಎಷ್ಟೋ ಸಲ ಅಂದ್ರೆ ಅವ್ರು ಮಾಡಿದ್ ತಪ್ಪಾದ್ರೆ ನೀನ್ ನನ್ಕೋತಾ ತಪ್ಪು ತಾನೆ ಹೊಡವಿಬೇಕು ಮುಗಿಸ್ಬೇಕು ಅವ್ನ್ ಕೆರಿಯರ್ ಹಾಳು ಮಾಡ್ಬೇಕು ಅವ್ನ ಲೈಫ್ ಹಾಳು ಮಾಡಬೇಕು ನಮ್ಮೆಲ್ಲರಲ್ಲಿ ಇರುವಂತ ಒಂದು ಕಾನ್ಸ್ಟೆಂಟ್ ಥಾಟ್ಗಳು ಈ ಥಾಟ್ಗಳೇ ಆ್ಯಕ್ಚುಲಿ ಕ್ರೌರ್ಯ ಕಾರಣ ಆಗೋದು ನಾವು ಒಳ್ಳೆಯವರಾಗೋ ಪ್ರಯತ್ನ ಬಿಟ್ಟು ಪಡೋ ಪಡಬೇಕು ಬಿಟ್ಟರೆ ಇನ್ನೊಬ್ಬ ಏನೋ ಕ್ರೌರ್ಯ ಮಾಡಿದ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ತೋರಿಸಿ ನಾನು ಒಳ್ಳೆಯವನು ಅಂತ ಅನ್ಸ್ಕೋಬಾರ್ದು ಅಂದರೆ ನನ್ನ ಮನ ಮೈಯಲ್ಲಿ ಇದೆ ಒಬ್ಬ ಜಾಸ್ತಿ ಆಗಿದೆ ಅನ್ನೋ ಕಾರಣಕ್ಕೆ ನಾನು ಕ್ಲೀನ್ ಅಂತ ಅನ್ಕೊಳ್ಳೋದು ಕ್ಲೀನ್ ಅಲ್ಲ ಅನ್ಸುತ್ತೆ ಇದು ಎಲ್ಲರಿಗೂ ಒಂದು ಪಾಠ ನನಗೂ ಒಂದು ಪಾಠ ಅಂದರೆ ಯಾಕೆ ನಾವಿಷ್ಟು ಯಾಕೆ ಈ ರೀತಿ ಯೋಚನೆ ಮಾಡ್ತೀವಿ ಯಾಕೆ ಈ ಕ್ರೌರಿಗಳನ್ನು ಮಾಡ್ತೀವಿ ಅನ್ನೋದು ಒಂದು ಪಾಠ ಐ ತಿಂಕ್ ಎಲ್ಲರೂ ಕೂಡ ಇದರಿಂದ ತಿದ್ಕೋತಾರೆ ಎಲ್ಲಕ್ಕಿಂತ ಮುಖ್ಯವಾಗಿ ದರ್ಶನ್ ಸರ್ ಏನಾದ್ರು ಇದರಲ್ಲಿ ಪಾಲಾಗಿದ್ರೆ ಅಫ್ಕೋರ್ಸ್ ಅವರು ಅದನ್ನ ಖಂಡಿತ ತಲೆಗೆ ಹೋಗಿ ಹೋಗುತ್ತೆ ಖಂಡಿತ ಅನುಭವಿಸಿ ಅನುಭವಿಸ್ತಾರೆ ಬಟ್ ಒಂದ್ ಜೀವ ಹೋಯ್ತು ಅದು ಒಂದ್ ಚಿಕ್ಕ ಮಗು ಬರಬೇಕಾದ ತಂದೆಯ ಜೀವ ಹೋಗ್ತು ಅನ್ನೋದು ಅಷ್ಟೇ ಮುಂದಿನ ಸಿನಿಮಾಗಳೆ ಕನ್ನಡದಲ್ಲಿ ಎರಡು ಸಿನಿಮಾ ಮಾಡ್ತಾ ಇದೀನಿ ಅವರು ಅಪ್ಡೇಟ್ ಕೊಡ ಕೊಡದೇ ಇದ್ದ ಕಾರಣದಿಂದ ನಾನೇನು ಕೊಡೋಂಗಿಲ್ಲ ಜೊತೆಗೆ ಇವ್ರು ಜಗಳ ಆಡ್ತಾ ಇದಾರೆ ಸ್ವಲ್ಪ ದಿವಸ ಬಾಕಿ ಇದೆ ಆ ಸದ್ಯಕ್ಕೆ ಕನ್ನಡದಲ್ಲಿ ಅಷ್ಟು ಅಪ್ಡೇಟ್ಸ್ ಬಟ್ ಒಳ್ಳೊಳ್ಳೆ ಸಿನಿಮಾಗಳನ್ನ ಕನ್ನಡದಲ್ಲಿ ಮಾಡುವಂತ ಪ್ರಯತ್ನ ಇರುತ್ತೆ ಇಲ್ಲ ತಮಿಳಲ್ಲಿ ಮಾಡಕ್ ಟೈಮೇ ಸಿಗ್ತಾ ಇಲ್ಲ ಇಲ್ಲ ಮಲಯಾಳಮಲ್ಲಿ ಮಾಡಿದ್ದಿದೆ ಕೊಂಡಲ್ ಅಂತ ಬಟ್ ಸೋ ಮಚ್